ಮದ್ದೂರು ತಾಲೂಕಿನಲ್ಲಿ ಅಭಿವೃದ್ಧಿಯ ಪರ್ವ ಒಂದು ಸಾವಿರದ ನೂರ ನಲವತ್ತಾರು ಪಾಯಿಂಟ್ ಏಳು ಆರು ಕೋಟಿ ರೂಪಾಯಿ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಗೆ ವೇದಿಕೆ ಸಜ್ಜಾಗಿದ್ದು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಜುಲೈ ಇಪ್ಪತ್ತೆಂಟರಂದು ಮದ್ದೂರಿನಲ್ಲಿ ಚಾಲನೆ ನೀಡಲಿದ್ದಾರೆ. ಮದ್ದೂರು ತಾಲೂಕಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳನ್ನು ಸ್ವಾಗತಿಸಲು ಕಾರ್ಯಕ್ರಮಕ್ಕೆ ವಿಶೇಷ ವೇದಿಕೆ ಸಿದ್ಧವಾಗಿದೆ. ಶಿವಪುರ ಸತ್ಯಾಗ್ರಹ ಸೌಧದ ವಿನ್ಯಾಸದೊಂದಿಗೆ ವೇದಿಕೆಯ ಮುಂಭಾಗ ಆಕರ್ಷಿತವಾಗಿ ಸಿದ್ಧವಾಗಿದೆ. ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಮಾಹಿತಿ ನೀಡಲು ಕೃಷಿ, ತೋಟಗಾರಿಕೆ ಸೇರಿದಂತೆ ವಿವಿಧ ಇಲಾಖೆಗಳು ವಸ್ತು ಪ್ರದರ್ಶನ ಮಳಿಗೆಯನ್ನು ತೆರೆಯಲಾಗುವುದು. ಕಾರ್ಯಕ್ರಮ ಕುರಿತಂತೆ ಮದ್ದೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಕೆಎಂ ಉದಯ್ ಅವರು ಮಾತನಾಡಿ, ಸರ್ಕಾರವು ಅಭಿವೃದ್ಧಿಗೆ ಆದ್ಯತೆ ನೀಡಿದೆ ಎಂಬುದಕ್ಕೆ ಜುಲೈ ಇಪ್ಪತ್ತೆಂಟರಂದು ನಡೆಯಲಿರುವ ಕಾರ್ಯಕ್ರಮ ಸಾಕ್ಷಿಯಾಗಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಸರ್ಕಾರದೊಂದಿಗೆ ಅಭಿವೃದ್ಧಿ ಕೆಲಸಗಳಲ್ಲಿ ಕೈಜೋಡಿಸಬೇಕು. ಸಾರ್ವಜನಿಕರು ಕಾರ್ಯಕ್ರಮಕ್ಕೆ ಆಗಮಿಸಲು ಐನೂರು ಬಸ್ಗಳ ವ್ಯವಸ್ಥೆ ಮಾಡಲಾಗಿದೆ ಎಂದರು.
ಇವತ್ತು ಬೆಳಗ್ಗೆ ನಮ್ಮ ಸಿನಿಮಾ ನಟರ ಡೈರೆಕ್ಟರ್ ಆದ ಸಾಧು ಕೋಕಿಲ ಅವರ ಸಂಗೀತ ಕಾರ್ಯಕ್ರಮ ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾಗಿರ್ತದೆ. ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರು, ನಗರಾಭಿವೃದ್ಧಿ ಸಚಿವರು, ಕಂದಾಯ ಸಚಿವರು, ಲೋಕೋಪಯೋಗಿ ಸಚಿವರು ಮತ್ತು ಪಶುಸಂಗೋಪನೆ ಸಚಿವರು ಮತ್ತು ಹೈಯರ್ ಎಜುಕೇಷನ್ ಮಿನಿಸ್ಟ್ರು ಮತ್ತು ಸಣ್ಣ ನೀರಾವರಿ ಸಚಿವರು ಎಲ್ಲರೂ ಕೂಡ ಆಗಮಿಸ್ತಿದ್ದಾರೆ. ಮತ್ತು ಜಿಲ್ಲೆಯ ನಮ್ಮ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಕೂಡ ಭಾಗವಹಿಸ್ತಾರೆ.
ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಶಾಸಕ ದಿನೇಶ್ ಗೂಳಿಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಉಪವಿಭಾಗಾಧಿಕಾರಿ ಶಿವಮೂರ್ತಿ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಮೈಶುಗರ್ ಸಕ್ಕರೆ ಕಾರ್ಖಾನೆಯು ಯಶಸ್ವಿಯಾಗಿ ಕಬ್ಬು ನುರಿಸಲು ಮೂರನೇ ಬಾರಿಗೆ ಹತ್ತು ಕೋಟಿ ರೂಗಳ ನೆರವನ್ನು ನೀಡಿ ಸಹಕರಿಸಿರುವುದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಹಾಗೂ ಜಿಲ್ಲೆಯ ಎಲ್ಲಾ ಶಾಸಕರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಸತತವಾಗಿ ನೆರವು ನೀಡುತ್ತಿದ್ದು, ಕಳೆದ ಹಂಗಾಮಿನಲ್ಲಿ ಸರ್ಕಾರದ ಅನುದಾನ ಪಡೆಯದೆ ರೈತರಿಗೆ ಪೂರ್ಣ ಹಣವನ್ನು ಪಾವತಿ ಮಾಡಿ ಮೈಶುಗರ್ ಇತಿಹಾಸದಲ್ಲಿ ಮಾದರಿಯಾಗಿದ್ದೇವೆ ಎಂದರು. ತತ್ಸಂಬಂಧ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ ಮೈಶುಗರ್ಗೆ ಐವತ್ತು ಕೋಟಿ ಅನುದಾನ ನೀಡಲಾಗಿತ್ತು. ಇತ್ತೀಚೆಗೆ ಐವತ್ಮೂರು ಕೋಟಿ ವಿದ್ಯುತ್ ಬಿಲ್ ಮನ್ನಾ ಮಾಡಿದ ಸರ್ಕಾರ ಇದೀಗ ಹತ್ತು ಕೋಟಿ ರೂಪಾಯಿ ನೆರವನ್ನು ನೀಡಿದೆ.
ಈ ಬಾರಿಯೂ ಕಬ್ಬು ನಾಟಿ ಮಾಡಿದ ಹಿರಿತನದ ಆಧಾರದಲ್ಲಿ ನೋಂದಣಿಯಾಗಿರುವ ಕಬ್ಬನ್ನು ಯಶಸ್ವಿಯಾಗಿ ನುರಿಯಲಿದ್ದೇವೆ ಎಂದು ಹೇಳಿದರು.
ಮೈಸೂರು ಸಕ್ಕರೆ ಕಂಪನಿಗೆ ಮೂರನೇ ಬಾರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯನವರು ಹತ್ತು ಕೋಟಿ ಆರ್ಥಿಕ ನೆರವನ್ನು ನೀಡೋದ್ರ ಮೂಲಕ ಮೈಸೂರಿನ ವ್ಯಾಪ್ತಿಯ ರೈತ ಬಂಧುಗಳಿಗೆ, ಹಿತೈಷಿಗಳಿಗೆ ಅಪಾರವಾದ ಒಂದು ಕೊಡುಗೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ಮತ್ತು ನಮ್ಮ ಉಸ್ತುವಾರಿ ಸಚಿವರಾದ ನಮ್ಮೆಲ್ಲರ ಜನಮೆಚ್ಚಿದ ನಾಯಕರಾದ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಯ ಅಧಿಕಾರರಾದ ಸನ್ಮಾನ್ಯ ಚಲುವರಾಯಸ್ವಾಮಿ ಅವರಿಗೆ, ನಮ್ಮ ನೆಚ್ಚಿನ ಶಾಸಕರುಗಳಾದ ರವಿ ಅವರಿಗೆ, ಮತ್ತು ದರ್ಶನ್ ಪುಟ್ಟಣ್ಣಯ್ಯನವರಿಗೆ, ಬಾಬುರವರಿಗೆ, ನರೇಂದ್ರ ಸ್ವಾಮಿ ಅವರಿಗೆ, ಉದಯರವರಿಗೆ, ನಮ್ಮೆಲ್ಲ ಶಾಸಕರುಗಳಿಗೂ ಕೂಡ ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮತ್ತು ಮೈಸೂರು ಸಕ್ಕರೆ ಕಾರ್ಖಾನೆಯ ಎಲ್ಲ ರೈತ ಬಂಧುಗಳು, ಹಿತೈಷಿಗಳು ಮತ್ತು ಕಂಪನಿಯ ಅಧ್ಯಕ್ಷರಾದ ನಾವು ಕೂಡ ಅವರಿಗೆ ಅಪಾರವಾದ ಅಭಿನಂದನೆಯನ್ನು, ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಬಹುಶಃ ತಮಗೆಲ್ಲರಿಗೂ ಕೂಡ ಈ ಹಿಂದಿನ ಪತ್ರಿಕಾಗೋಷ್ಠಿಯಲ್ಲಿ ಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ವಿ. ಕಳೆದ ಸಾಲಿನಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮಾರ್ಚ್ ಒಂದರಂದು ಜವಾಬ್ದಾರಿಯನ್ನು ಸ್ವೀಕರಿಸಿದ ನಂತರ ಯಾವುದೇ ರೀತಿಯಾದ ನಮ್ಮ ಸರ್ಕಾರದಿಂದ ಅನುದಾನ ಪಡೆದಲೇ ಯಶಸ್ವಿಯಾಗಿ ಎರಡು ಲಕ್ಷಕ್ಕೂ ಹೆಚ್ಚು ಕಬ್ಬು ನುರಿಸಿ ಎಲ್ಲ ನಮ್ಮ ರೈತರ ಪೇಮೆಂಟು, ಇತರೆ ಪೇಮೆಂಟ್ಗಳೆಲ್ಲನೂ ಕೂಡ ಯಶಸ್ವಿಯಾಗಿ ಮಾಡಿದ್ವಿ. ಮತ್ತು ಈ ಹಂಗಾಮಿಗೂ ಕೂಡ ವಿವಿಧ ಹಂತದಲ್ಲಿ ಮೆಟೀರಿಯಲ್ಲು ಮತ್ತೊಂದು ಮಗದೊಂದು ಎಲ್ಲ ಸುಮಾರು ಹದಿನೆಂಟು ಕೋಟಿಗೂ ಹೆಚ್ಚು, ಬಹುಶಃ ಇಪ್ಪತ್ತು ಆಗುತ್ತೆ, ಇನ್ನೊಂದೆರಡು ಕೋಟಿ ಸೇರಿಸಿಲ್ಲ, ವೆಚ್ಚ ಮಾಡಿದ್ವಿ. ಈಗ ಮತ್ತೊಮ್ಮೆ ನಮಗೆ ಸಂಕಷ್ಟ ಎದುರಾಗಿತ್ತು. ಈ ಹಂಗಾಮನ್ನು ಪ್ರಾರಂಭ ಮಾಡಲಿಕ್ಕೆ ನಾವು ಯಾವ ರೀತಿ ಮುಂದುವರಿಯೋದು ಅನ್ನುವಂಥ ಆಲೋಚನೆಯಲ್ಲಿದ್ವಿ. ಆಗ ನಮ್ಮ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಇಲ್ಲ, ಈ ಬಾರಿ ತಾವು ಸಹಕಾರ ನೀಡಲೇಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾನ್ಯ ಚಲುವರಾಯಸ್ವಾಮಿ ಸಾಹೇಬರು ಮಾಡಿದ್ರು, ನಮ್ಮೆಲ್ಲ ಶಾಸಕರುಗಳು ಕೂಡ ಮಾಡಿದ್ರು. ಅದಕ್ಕೆ ಸ್ಪಂದಿಸಿ ಕಳೆದ ಶುಕ್ರವಾರದಂದು ನಮ್ಮ ಮುಖ್ಯಮಂತ್ರಿಗಳು ಹತ್ತು ಕೋಟಿ ಆರ್ಥಿಕ ನೆರವನ್ನು ನೀಡಿದ್ರು. ನಿನ್ನೆ ಅದು ನಮ್ಮ ಮೈಸೂರು ಸಕ್ಕರೆ ಕಾರ್ಖಾನೆಯ ಒಂದು ಅಕೌಂಟ್ಗೆ ಅದು ಜಾಯಿನ್ ಆಗೋದ್ರ ಮೂಲಕ ಶಕ್ತಿಯನ್ನು ತುಂಬಿದ್ದಾರೆ. ನಮ್ಮೆಲ್ಲರ ಒಂದು ಕೃತಜ್ಞತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಂದಿನಂತೆ ಅವರು ಜನಪ್ರಿಯ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಜನಮಾನಸದಲ್ಲಿ ಏನು ಇವತ್ತು ಕರ್ನಾಟಕ ರಾಜ್ಯಾದ್ಯಂತನೇ ಅಲ್ಲ, ಇಡೀ ದೇಶಾದ್ಯಂತ ಅತ್ಯುತ್ತಮ ಮುಖ್ಯಮಂತ್ರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ತಲಾ ಆದಾಯದ ತಲಾ ಆದಾಯದಲ್ಲೂ ಕೂಡ ಇಡೀ ರಾಷ್ಟ್ರಕ್ಕೆ ನಂಬರ್ ಒನ್ ಅಂತಕ್ಕಂಥದ್ದನ್ನು ಕೂಡ ತಾವೆಲ್ಲರೂ ಕೂಡ ನೋಡಿದಿರಿ ಕರ್ನಾಟಕನ. ಅವರಿಗೆ ನಮ್ಮೆಲ್ಲರ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಬಹಳ ಮುಖ್ಯವಾಗಿ ನಾಡಿದ್ದು ಸೋಮವಾರ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿಗಳು, ನಮ್ಮೆಲ್ಲ ಸಚಿವ ಸಂಪುಟದ ಸಚಿವರುಗಳು, ಶಾಸಕರುಗಳು ಮದ್ದೂರು ವಿಧಾನಸಭಾ ಕ್ಷೇತ್ರ ನಡೀತಾ ಇಲ್ಲ ನಡೀತಾ ಇರ್ತಕ್ಕಂಥ ಅಭಿವೃದ್ಧಿ ಪರ್ವದ ಕಾರ್ಯಕ್ರಮಕ್ಕೆ, ಸಾಧನೆಯ ಸಮಾವೇಶಕ್ಕೆ ಆಗಮಿಸ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಬಂಧುಗಳು, ನಾಗರಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮದ್ದೂರು ಪಟ್ಟಣಕ್ಕೆ ಆಗಮಿಸಿ.
ಗೋಷ್ಠಿಯಲ್ಲಿ ಕೆ ಸುರೇಶ್, ಶ್ರೀಧರ್, ವೀಣಾಶಂಕರ್, ಉದಯ್, ದೇವಯ್ಯ, ಸಿಎಂ ದ್ಯಾವಪ್ಪ, ನಾಗರಾಜು ಇದ್ದರು. ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಎಣ್ಣೆಹೊಳೆಕೊಪ್ಪಲು ಗ್ರಾಮ ಮತ್ತು ಹಾಗನಹಳ್ಳಿ ಗ್ರಾಮದ ಪರಿಮಿತಿಯಲ್ಲಿ ಹತ್ತು ಪಾಯಿಂಟ್ ಐದು ಐದು ಕೋಟಿ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಗುದ್ದಲಿ ಪೂಜೆ ನೆರವೇರಿಸಿದರು. ಆರು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎಣ್ಣೆಹೊಳೆಕೊಪ್ಪಲು ಗ್ರಾಮದ ಪರಿಮಿತಿಯಲ್ಲಿ ವಿವಿಧ ಕಾಮಗಾರಿ ಹಾಗೂ ನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅರಳಕುಪ್ಪೆ ಹಾಗನಹಳ್ಳಿ ನಡುವೆ ಇರುವ ಬೇಬಿಕೆರೆ ಕೋಡಿ ಹಳ್ಳಕ್ಕೆ ಬ್ರಿಡ್ಜ್ ಕಂ ಬ್ಯಾರೇಜ್ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಅರಳಕುಪ್ಪೆ ಹಾಗನಹಳ್ಳಿ ನಡುವೆ ಇರುವ ಬೇಬಿಕೆರೆ ಸೇತುವೆ ಕುಸಿದಿತ್ತು, ಸರ್ಕಾರ ಮೈನರ್ ಇರಿಗೇಷನ್ನಲ್ಲಿ ಅನುದಾನ ನೀಡಿದೆ ಎಂದರು. ಎಣ್ಣೆಹೊಳೆಕೊಪ್ಪಲು ಗ್ರಾಮದಲ್ಲಿ ಪ್ರವಾಹದಿಂದ ಹಲವಾರು ಸಮಸ್ಯೆ ಉಂಟಾಗಿ ತಡೆಗೋಡೆ ನಿರ್ಮಾಣ ಸೇರಿದಂತೆ ಇನ್ನಿತರ ಕಾಮಗಾರಿಗೆ ಪ್ರಾರಂಭ ಮಾಡಿದ್ದೇವೆ ಎಂದರು. ರಸಗೊಬ್ಬರದ ಕೊರತೆ ನೀಗಿಸಲು ಈಗಾಗಲೇ ಕೃಷಿ ಸಚಿವರ ಬಳಿ ಚರ್ಚಿಸಿದ್ದೇನೆ. ಸಚಿವರು ಅಧಿಕಾರಿಗಳ ಬಳಿ ಮಾಹಿತಿ ಪಡೆದು ಶೀಘ್ರದಲ್ಲಿ ಸರಿಪಡಿಸುವ ಭರವಸೆ ನೀಡಿದ್ದಾರೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಅದೇ ಇವತ್ತು ಎರಡು ಕಾಮಗಾರಿಗಳನ್ನು ಚಾಲನೆ ಕೊಟ್ಟಿದ್ದೀವಿ. ಒಂದು ಎಣ್ಣೊಳೆ ಕೊಪ್ಪಲಲ್ಲಿ ಮತ್ತು ಇನ್ನೊಂದು ಆಗ್ನಹಳ್ಳಿಯಲ್ಲಿ. ಆಗ್ನಹಳ್ಳಿಯಲ್ಲಿ ಸೇತುವೆ ಏನು ಕಾಮಗಾರಿ ಇತ್ತು, ಅಳಕುಪ್ಪೆ ಮತ್ತು ಆಗ್ನಹಳ್ಳಿ ಮಧ್ಯೆ ಕನೆಕ್ಟಿವಿಟಿ ಇತ್ತು. ಆ ಸೇತುವೆ ಕುಸಿತಿತ್ತು. ಅದನ್ನು ಊರವರೆಲ್ಲ ಸುಮಾರು ದಿನದಿಂದ ಕೇಳ್ತಾಯಿದ್ರು. ಅದನ್ನು ಸರ್ಕಾರದವರು ಮೈನರ್ ಇರಿಗೇಷನ್ನಲ್ಲಿ ಅಪ್ರೂವ್ ಮಾಡಿಕೊಟ್ಟಿದೆ ನಾಲ್ಕು ಕೋಟಿ ಇಪ್ಪತ್ತೈದು ಮೂವತ್ತು ಲಕ್ಷ ವೆಚ್ಚದಲ್ಲಿ. ಮತ್ತು ಎಣ್ಣೊಳೆ ಕೊಪ್ಪಲಲ್ಲಿ ಫ್ಲಡ್ಡಿಂದ ಏನೇನು ಸುಮಾರು ಸಮಸ್ಯೆಗಳಾಗಿತ್ತು. ಆಗ ಹೋದ ಸತಿ ನೀರು ಜಾಸ್ತಿಯಾಗಿ ಅದು ತಡೆ ಒಂದು ಒಂದು ವಾಲ್ ಕಟ್ಟಬೇಕಿತ್ತು ತಡೆಯೋಕ್ಕೆ, ನೀರು ಊರೊಳಗೆ ಬರದೇ ಇರೋಂಗೆ. ಅದಕ್ಕೆ ಮತ್ತು ಹಲವಾರು ಕಾಮಗಾರಿಗಳನ್ನು ಸೇರಿದಂಗೆ ಎರಡು ಡಿಪಾರ್ಟ್ಮೆಂಟ್ ಇದೆ. ಒಂದು ಮೇಜರ್ ಇರಿಗೇಷನಿಂದ ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷದ ವೆಚ್ಚದಲ್ಲಿ ಕೆಲಸ ಶುರು ಮಾಡಿದ್ದೀವಿ. ಅದ್ರ ಜೊತೆಗೆ ಎರಡು ಕೋಟಿ ರೂಪಾಯಿ ಎಮ್ I ಅಲ್ಲೂ ಎಮ್ ಐ ಭಾಗಕ್ಕೂ ಬರೋಂಥ ಸುಮ್ ಸ್ವಲ್ಪ ಕಾಮಗಾರಿ ಎನ್ ಡಿ ಆರ್ ಎಫಲ್ಲಿ ಡಿ ಸಿ ಅವರು ಅದಕ್ಕೆ ಸಪೋರ್ಟ್ ಮಾಡಿ ಮಾಡಿಕೊಟ್ಟಿದ್ದಾರೆ. ಅದನ್ನು ಅದು ಕಾಮಗಾರಿನ ಇವತ್ತು ಚಾಲನೆ ಕೊಟ್ಟಿದ್ದೀವಿ ಎರಡನ್ನು.
ರಾಜ್ಯದಲ್ಲಿ ರಸಗೊಬ್ಬರದ ಕೊರತೆ ಇದೆ, ರೈತರಿಗೆ ಸಮಸ್ಯೆ ಯಾಕೆ?
ರಸಗೊಬ್ಬರದ ಕೊರತೆನ ನಿನ್ನೆ ನಾನು ಮಾನ್ಯ ಕೃಷಿ ಸಚಿವರ ಹತ್ರ ಡಿಸ್ಕಸ್ ಮಾಡಿದ್ವಿ. ಅದು ಏನು ಮಾಡ್ತಾರೆ ಏನು ಎತ್ತ ಅಂತ. ಅವರು ಜೂನ್ ಜುಲೈಯಲ್ಲಿ ಯೂಸ್ ಮಾಡಬೇಕಾಗಿರೋಷ್ಟು ರಸಗೊಬ್ಬರಕ್ಕಿಂತ ಜಾಸ್ತಿ ಕನ್ಸ್ಯೂಮ್ ಮಾಡಿದ್ದೀವಿ ನಾವು. ಅದಕ್ಕೆ ಸ್ವಲ್ಪ ಇಂಬ್ಯಾಲೆನ್ಸ್ ಆಗಿರೋದಂಥದ್ದು. ಅದನ್ನು ಸರಿಪಡಿಸೋಕ್ಕೆ ಎಲ್ಲ ಥರದ ಕ್ರಮ ತಗೊಂಡಿದ್ದೀವಿ. ಅದನ್ನ ಇಮಿಡಿಯೇಟಾಗಿ ಕ್ರಮ ತಗೊಂಡು ಈಗಾಗಲೇ ನಮ್ಮ ಸೊಸೈಟಿಗಳಲ್ಲೂ ಸುಮಾರು ಜನ ಯೂರಿಯಾ ಕಮ್ಮಿ ಆಗಿರೋದನ್ನು ಮಾಡಿ, ಇದು ಗ್ಲೋಬಲ್ ಇಶ್ಯೂ ಆಗಿರೋದು. ಅಂದರೆ ಅಮೋನಿಯಂ ಏನು ಕಂಟೆಂಟ್ ಇರೋಂಥ ಎಲ್ಲ ರಸಗೊಬ್ಬರಗಳು ಈಗ ನಿಮ್ಗೆ ವಾರ್ ನಡೀತಾ ಇರೋದ್ರಿಂದ ಅದು ಇಶ್ಯೂ ಆಗಿರೋಂಥದ್ದು. ಅದಕ್ಕೆ ಏನು ಸೂಕ್ತ ಕರೆ ಕ್ರಮ ತಗೋಬೇಕು, ಲೋಕಲ್ ಏನು ರಿಸೋರ್ಸಸ್ ಮೊಬಿಲೈಸ್ ಮಾಡಿ ಅದಕ್ಕೆ ಅಡ್ರೆಸ್ ಮಾಡಬೇಕು, ಅದನ್ನು ಮಾಡ್ತೀವಿ ಅಂತ ಕೃಷಿ ಸಚಿವರು ಹೇಳಿದ್ದಾರೆ.
ಸರ್, ಎಲ್ಲೋ ಒಂದು ಕಡೆ ಇದು ರೈತ.
ಈ ಸಂದರ್ಭದಲ್ಲಿ ರೈತ ಸಂಘದ ಎಎಲ್ ಕೆಂಪುಗೌಡ, ಕಾರ್ಯಕರ್ತರು, ಗ್ರಾಮದ ಮುಖಂಡರುಗಳು ಹಾಜರಿದ್ದರು. ಮಂಡ್ಯ ತಾಲೂಕಿನ ಹಳೆಬುದ್ನೂರು ಗ್ರಾಮದಲ್ಲಿರುವ ಶ್ರೀ ವೆಂಕಟೇಶ್ವರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಶ್ರೀ ವೆಂಕಟೇಶ್ವರ ವಿದ್ಯಾನಿಕೇತನ ಶಾಲೆ, ಡಿಎಂಆರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಂಡ್ಯ, ತಾರಕಣ್ಣಿನ ಆಸ್ಪತ್ರೆ ಮಂಡ್ಯ, ಹಳೆಬುದನೂರು ಗ್ರಾಮ ಪಂಚಾಯತಿ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಮಂಡ್ಯ ರಕ್ತನಿಧಿ ಕೇಂದ್ರ ಮತ್ತು ಮಿಮ್ಸ್ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಮಕ್ಕಳಿಗಾಗಿ ಉಚಿತ ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣೆ ಶಿಬಿರ ಹಾಗೂ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ಮತ್ತು ಬೃಹತ್ ರಕ್ತದಾನ ಶಿಬಿರ ಆಯೋಜಿಸಲಾಯಿತು. ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಮಕ್ಕಳ ಶಾರೀರಿಕ ಮತ್ತು ದೃಷ್ಟಿ ಆರೋಗ್ಯ ತುಂಬಾ ಮಹತ್ವದ್ದಾಗಿದ್ದು, ಇಂತಹ ಶಿಬಿರಗಳ ಮೂಲಕ ಗ್ರಾಮೀಣ ಪ್ರದೇಶದ ಜನರಿಗೆ ಅತ್ಯಂತ ಅಗತ್ಯವಾದ ಆರೋಗ್ಯ ಸೇವೆಗಳನ್ನು ಉಚಿತವಾಗಿ ಒದಗಿಸಲಾಗುತ್ತಿದೆ ಎಂದು ಹೇಳಿದರು.
ಇದು ಪ್ರಾರಂಭ ಆಗಿದ್ದು ಒಮ್ಮೆ ಹೆನ್ರಿ ಡ್ಯುನಾಂಟ್ ಅನ್ನುವ ಒಬ್ಬರು ವ್ಯಕ್ತಿ ಕುದುರೆ ಮೇಲೆ ಬಹಳ ಹಿಂದೆ ಸಾವಿರದ ಎಂಟುನೂರು ಅರವತ್ತೊಂಬತ್ತು ಆ ಒಂದು ಕಾಲಮಾನದಲ್ಲಿ ಅವರು ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಹೋಗ್ತಾ ಇರ್ತಾರೆ. ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಒಂದು ಯುದ್ಧ ನಡೆದಿರುತ್ತೆ. ಆ ಆ ಯುದ್ಧದಲ್ಲಿ ಅನೇಕ ಜನರು, ಯುದ್ಧ ಸಾಯಂಕಾಲ ಆಗಿರುತ್ತೆ, ಹಾಗಾಗಿ ಯುದ್ಧ ನಿಂತಿರುತ್ತೆ, ಎಲ್ಲ ಚೆನ್ನಾಗಿರೋರೆಲ್ಲ ಮನೆಗೆ ಹೋಗಿರ್ತಾರೆ. ಆದ್ರೆ ಅನೇಕ ಗಾಯಾಳುಗಳು, ಎದ್ದೇಳಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥವ್ರು, ತುಂಬಾ ಏಟಾಗಿರೋರು, ತುಂಬಾ ನೋವಾಗಿರೋರು, ಅವರೆಲ್ಲರೂ ಕೂಡ ಅಲ್ಲೇ ಯುದ್ಧ ಭೂಮಿಯಲ್ಲೇ ಬಿದ್ದಿರ್ತಾರೆ. ಯಾರೂ ಅವರನ್ನ ನೋಡ್ತಾ ಇರಲ್ಲ. ಆಗ ಇವ್ನ ಇವ್ನು ಅಲ್ಲಿಗೆ ಬಂದಾಗ ಅವ್ರಿಗೆ ತುಂಬಾ ಒಂಥರ ಬೇಜಾರಾಗುತ್ತೆ, ಈ ರೀತಿ ಗಾಯಾಳುಗಳನ್ನ ಬಿಟ್ಟು ಹೊರಟೋಗಿದಾರಲ್ಲ ಅಂತ. ಆಗ.
ಈ ಕಾರ್ಯಕ್ರಮದಲ್ಲಿ ಮಂಡ್ಯ ರಕ್ತನಿಧಿ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಮುರಳೀಧರ್ ಭಟ್, ಶಾಲೆಯ ಶಿಕ್ಷಕ ವೃಂದ, ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಸ್ಥಳೀಯ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶಿಬಿರವನ್ನು ಯಶಸ್ವಿಗೊಳಿಸಿದರು.
ಬದುಕು ಬೆಳಕು ಸೇವಾ ಸಮಿತಿ, ಮಂಡ್ಯ ಅಮೃತ ಅಲಯನ್ಸ್ ಸಂಸ್ಥೆ, ಐಕ್ಯ ಮೈಸೂರು ಅಲಯನ್ಸ್ ಜಿಲ್ಲೆ ಇನ್ನೂರ ಐವತ್ತೈದು, ನಿವೃತ್ತ ಶಿಕ್ಷಕ ಕೆ ಮಾಹಿಗಶೆಟ್ಟಿ ಸೇವಾ ಸಮಿತಿ, Aniketana school of education college ಹಾಗೂ ಪ್ರೌಢಶಾಲೆ ವತಿಯಿಂದ ತಾಲ್ಲೂಕಿನ ಅನಿಕೇತನ ಶಾಲಾ ಆವರಣದಲ್ಲಿ ಕೆವಿ ಶಂಕರಗೌಡ ಅವರ ನೂರ ಹತ್ತನೇ ಜಯಂತಿ ಆಚರಿಸಲಾಯಿತು. ಕೆವಿ ಶಂಕರಗೌಡರ ಜೀವನ ಚರಿತ್ರೆ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ ಹಾಗೂ ಕೆವಿ ಶಂಕರಗೌಡರ ಆದರ್ಶ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಬದುಕು ಬೆಳಕು ಸೇವಾ ಸಮಿತಿ ಅಧ್ಯಕ್ಷ ಎಚ್ಆರ್ ಅರವಿಂದ್ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕೆವಿ ಶಂಕರಗೌಡ ಅವರ ಮಾರ್ಗದರ್ಶನ ಮತ್ತು ಅವರ ಹಾಕಿಕೊಟ್ಟ ದಾರಿಯಲ್ಲಿ ಪ್ರತಿಯೊಬ್ಬ ಅಧಿಕಾರಿಯೂ ನಡೆದು ಬಿಟ್ಟರೆ ನಮ್ಮ ದೇಶ ರಾಮರಾಜ್ಯವಾಗುತ್ತದೆ. ಪ್ರಾಮಾಣಿಕ ಮತ್ತು ನಿಸ್ವಾರ್ಥವಾಗಿ ಸೇವೆ ಮಾಡುವ ಮನೋಭಾವ ಬರಬೇಕು ಎಂದರು.
ದೇಶದಲ್ಲಿ ಒಂದು ವರ್ಷ ಪ್ರಾಮಾಣಿಕವಾಗಿ ದುಡಿದುಬಿಟ್ರೆ, ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಒಂದು ವರ್ಷ ಪ್ರಾಮಾಣಿಕವಾಗಿ ದುಡಿದುಬಿಟ್ರೆ, ಅರ್ಥ ಆಯ್ತಾ ಹೇಳ್ತಾ ಇರೋದು? ಶಂಕರೇಗೌಡ ಆದರ್ಶ ರೀತಿಯಲ್ಲಿ ಶಂಕರೇಗೌಡರು ನಡೆದಂಥ ದಾರಿಯಲ್ಲಿ ಕನಿಷ್ಠ ಒಂದೇ ಒಂದು ವರ್ಷ ದೇಶದ ಪ್ರತಿಯೊಬ್ಬ ರಾಜಕಾರಣಿ, ಪ್ರತಿಯೊಬ್ಬ ಅಧಿಕಾರಿ ಪ್ರಾಮಾಣಿಕ ನಿಸ್ವಾರ್ಥ ಸೇವೆ ಏನಾದರೂ ಮಾಡಿಬಿಟ್ರೆ ನಮ್ಮ ಭಾರತ ದೇಶ ಹತ್ತು ವರ್ಷ ಮುಂದಕ್ಕೆ ಹೋಗ್ತದೆ ಅಂದ್ರೆ ತಪ್ಪಾಗ್ತದೆ. ಅಂತ ಒಂದು ಆದರ್ಶ ಗುಣಗಳನ್ನ ವಿದ್ಯಾರ್ಥಿಗಳು ಎಷ್ಟೋ ಜನ ಇದ್ದಾರೆ, ಸರ್ಕಾರಿ ಅಧಿಕಾರಿಗೆ ಹೋಗ್ತಾರೆ, ರಾಜಕಾರಣಕ್ಕೆ ಬರ್ತಾರೆ, ಹಲವಾರು ಕ್ಷೇತ್ರಗಳನ್ನು ಗುರುತಿಸ್ಕೋತಾರೆ ಭವಿಷ್ಯದಲ್ಲಿ. ಆ ಗುರುತಿಸ್ಕೊಂಡಾಗ ಆದರ್ಶ ಮಾರ್ಗಗಳನ್ನ, ಆದರ್ಶ ದಾರಿಯನ್ನ ಹುಡುಕಿದ್ರೆ, ಹುಡ್ಕೊಂಡು ಹೋದ್ರೆ ಸಮಾಜ ನಿಮ್ಮನ್ನು ಗುರುತಿಸುತ್ತೆ, ಗೌರವಿಸುತ್ತೆ. ಈ ಸದುದ್ದೇಶ ಇಟ್ಕೊಂಡು ನಾವು ಶಂಕರೇಗೌಡರ ಕಾರ್ಯಕ್ರಮವನ್ನು ಕನಿಷ್ಠ ಏಳೆಂಟು ವರ್ಷದಿಂದ ನಿರಂತರವಾಗಿ ನಮ್ಮ ಸಂಸ್ಥೆಯಿಂದ ಮಾಡ್ತಾ ಇದ್ದೀವಿ. ಹಾಗೆ ಹೇಳಿದಾಗೆ ನಮ್ಮ ಉದ್ದೇಶ ಇಷ್ಟೇ, ಸಮಾಜವನ್ನು ಸಾಧ್ಯವಾದಷ್ಟು ಸ್ವಾಸ್ಥ್ಯದ ಕಡೆಗೆ ತೆಗೆದುಕೊಳ್ಳುವುದು. ಅದಕ್ಕೆ ಯುವ ಪೀಳಿಗೆ ನೀವುಗಳು ಕಾರಣೀಭೂತರಾಗಬೇಕು. ಯಾರ್ಯಾರು ಸೈಂಟಿಸ್ಟ್ಗಳಾಗ್ತಾರೋ, ಯಾರ್ಯಾರು ಡಾಕ್ಟರ್ ಆಗ್ತಾರೋ, ಯಾರ್ಯಾರು ಇಂಜಿನಿಯರ್ ಆಗ್ತಾರೋ, ಯಾರು ಸರ್ಕಾರಿ ಅಧಿಕಾರಿಗಳಾಗ್ತಾರೋ, ನನಗೆ ಸ್ವಂತ ಅನ್ಕೊಂಡೆ ಸಮಾಜಕ್ಕೋಸ್ಕರ ನಾವು ಬದುಕ್ತೀವಿ ಅಂತ. ಯಾಕಂದ್ರೆ ನಮಗೂ ಅನ್ನೋದು ಇಂಪಾರ್ಟೆಂಟೆ, ನಮ್ಮೊಟ್ಟಿಗೆ ಸಮಾಜ ಸ್ವಾಸ್ಥ್ಯವನ್ನು ಕಾಪಾಡ್ಕೋಬೇಕು ಅನ್ನೋ ಮನಸ್ಥಿತಿಯಲ್ಲಿ ಹೊರಟ್ರೆ ಖಂಡಿತ ಸಮಾಜ ಚಂದ ಇರುತ್ತೆ ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ಅನಿಕೇತನ್ ಸ್ಕೂಲ್ ಆಫ್ ಎಜುಕೇಷನ್ ಪ್ರಾಂಶುಪಾಲ ಡಾಕ್ಟರ್ ರಾಮಲಿಂಗಯ್ಯ, ಅಮೃತ ಅಲಿಯನ್ಸ್ ಸಂಸ್ಥೆ ಅಧ್ಯಕ್ಷ ಎಂ ಲೋಕೇಶ್, ಐಕ್ಯ ಮೈಸೂರು ಅಲಿಯನ್ಸ್ ಅಧ್ಯಕ್ಷೆ ಎಂ ಸರಸ್ವತಿ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಸಮಿತಿ ಸದಸ್ಯ ಎಂಎಸ್ ಚಿದಂಬರ್, ಅನನ್ಯ ಹಾರ್ಟ್ ಸಂಸ್ಥೆಯ ಅಧ್ಯಕ್ಷೆ ಬಿಎಸ್ ಅನುಪಮಾ ಹಾಗೂ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.